ಕಾರಣ ಮನವನೋಯಿಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಪರಮ ಪಾವನ ಸಾಂಬಜಯ ನಮಃ ಪಾರ್ವತೀಪತೆ.
ಹರ ಮಹಾದೇವ.
ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಈ ನಾಡಿನ ಮಹಾಸಿದ್ಧ ಶಿವಯೋಗಿ ಮಹಾತಪಸ್ವಿ ಕರ್ತೃ ಕರಿಸಿದ್ದೇಶ್ವರನ ಸ್ಮರಿಸುತ್ತಾ ಹಾಳ್ಕೆರೆ ಅನ್ನದಾನೇಶ್ವರಮಠದ ಎಲ್ಲ ಪೂಜ್ಯ ಪರಂಪರೆಯನ್ನು ಸ್ಮರಿಸುತ್ತಾ ಈ ವರ್ಷ ವಿಶೇಷವಾಗಿ ಪ್ರವಚಕ ಆಗಮಿಸಿದ ನಮ್ಮ ಸ್ವಾಮಿಗಳಲ್ಲಿ ಶರಣಂದು ಈ ವರ್ಷ ವಿಶೇಷವಾಗಿ ಪ್ರವಚಕ ಆಗಮಿಸಿದಂಥ ಪಂಚಾಕ್ಷರಿ ಶಾಸ್ತ್ರಿಗಳು. ಇವ ತಟವಾಗಿದ್ದ 8 ವರ್ಷವ ಆವಾಗ ಕೀರ್ತನೆ ಹೇಳ್ತಿದ್ದೇವೆ ಶಾಸ್ತ್ರಿ. 8 ವರ್ಷ ನಾವು ಗಜೇಂದ್ರಗಡ ಮಠಕ್ಕೆ ಬೈಂದ ಹಂಸಾರ ಮಠಕ್ಕೆ ಬಂದಾನ. 8 ವರ್ಷ ಕೀರ್ತನೆ ಮಾಡ್ತಿದ್ವಿ ಶಾಸ್ತ್ರಿ. ಈಗ ಇಷ್ಟು ದಪ್ಪ ಇಷ್ಟು ದಪ್ಪ ಆಗಿದೆ ಶಾಸ್ತ್ರಿ, ಭಾರಿ ಜೋರ ಪ್ರವಚನ ಮಾಡ್ತಾರ ಅಂತ ನಮ್ಮ ಪಂಚಾಕ್ಷ ಶಾಸ್ತ್ರಿಗಳವರೇ, ಶ್ರೇಷ್ಠ ನಮ್ಮ ಹನುಮಂತ್ ಕುಮಾರ್ ನಾಡಿನ ಸಗಾಂತ ಗವಾಯಿಗಳು ಹನುಮಂತ್ ಕುಮಾರ್ ಅವರೇ, ನಮ್ಮ ಪ್ರವಚನ ಮಾಡ್ತಕ್ಕಂಥ ನಮ್ಮ ನಿತ್ಯದ ಗವಾಯಿಗಳವರೇ, ಶ್ರೇಷ್ಠ ತಬಲವಾದಕರೇ, ಅದು ಯಾವತ್ತೂ ಮಹಾಜನಗಳೇ ಮಾತಿದೆ. ಈಗಾಗಲೇ ಸಮೀಪ ಆಗಿದೆ, ಈಗಾಗಲೇ ಒಂದು 2 ತಾಸು ಮಾತಾಡ್ಕೊಡ್ರಿ, 2 ತಾಸು ಮಾತಾಡ್ತೀನಿ ಇವತ್ತು. ಮತ್ತೆ ಗೆದ್ದು ಹೋದ್ಗಿದ್ರೆ ಮನೆ ಇಲ್ಲಿ ತನಕ ಶಾಸ್ತ್ರಿ ಭಾಳ ಚೆನ್ನಾಗಿ ಹೇಳ್ಯಾರ. ಏನು ಹೇಳ್ಯಾರ ಅವರು? ಲಿಂಗದ ಕಾಯಿ ಸವಾಲು ಮಾಡಿದ್ರಿ, ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ಯಾರ ಅವರು. ಜೇಡ ದಾಸಿ ಮೇಲೆ ಕತೆ ಕೇಳಿ ಚೆನ್ನಾಗಿ ಹೊತ್ತು. ಒಂದು ರೇಷಿ ಮಣಿನ ಎಷ್ಟು ವರ್ಷ ಹೇಳಿದ ಶಾಸ್ತ್ರಿಗಳು, ವರ್ಷಗಟ್ಟಲೆ ಅಂತ ಬರ್ತದೆ, 14 ವರ್ಷ 20 ವರ್ಷ ಅಂತ ಇಲ್ಲದ್ರಾಗ ವರ್ಷಗಟ್ಟಲೆ ನೇದ ಅಂತ ಬರ್ತದ್ರಾಗ ಒಟ್ಟು ನೇದವ ರೇಷ್ಮೆ ಮಣಿನ. ಎದಕ್ಕೆ ನೇದ? ದೊಡ್ಡ ದಾಸೋಹ ಮಾಡ್ಬೇಕಂತ ಕಿಮ್ಮತ್ತ ರೇಷ್ಮೆ ಮಣಿ ನೇದ, ದೊಡ್ಡ ದಾಸೋಹ ಮಾಡ್ಬೇಕಂತ ಮಾಡಿದ. ಯೋಚನೆ ಮಾಡಿದ, ವರ್ಷಗಟ್ಟಲೆ ನೇದ. ಅದ್ರಾಗ ಕೈಲಾಸ ತನಕ ಕೆತ್ತಿ ಬಿಟ್ಟವ. ಶಿವ ಪಾರ್ವತಿ ನಂದಿ ಭೃಂಗಿ ಷಟ್ಮುಖಿ ಎಲ್ಲವನ್ನೂ ಕೆತ್ತಿ ಬಿಟ್ಟ ರೇಷ್ಮೆ ಮಣಿ ಒಳಗೆ. ಎಲ್ಲ ಕೆತ್ತಿ ವರ್ಷಗಟ್ಟಲೆ ನೇಯ್ದು ಎಲ್ಲ ಮಾಡಿ ಬಜಾರ್ ತೊಗೊಂಡು ಹೋದ. ಶಾಸ್ತ್ರಿ ಹೇಳಿದ್ರೆ ಅಲ್ಲಿಟ್ಟ ಸಂಜೆ 4ಕ್ಕೆ ತೊಗೊಂಡು ಹೋದ. ರಾತ್ರಿ 11 ಆತು, ಯಾರು ತಗೊಳ್ಳಿಲ್ಲ ಅದನ್ನ. ಆಟ ನೀವು ಪರೀಕ್ಷೆ ಶಿವನೇ ಬಂದ, ಪರೀಕ್ಷೆ ಮಾಡ್ಲಿಕ್ಕೆ ಶಿವನೇ ಬಂದ, ಜಂಗಮನಾಗಿ ಬಂದ. ಏನು ಮಾರಾಯ, ನಾನು ಭಾಳ ತಂಡಾಗತ್ತೆ, ಹೋದವನಿಗೆ ಏನಾರು ಕೊಡೋದು ಕೇಳಿದವ ಶಿವ. ಭಾಳ ತಂಡಾಗತ್ತಪ್ಪ, ಹೋದಾಗ ಏನಾರು ಕೊಡೋದು ಕೇಳಿದ. ಜಂಗಮ ರೂಪ ಶಿವನೇ ಬಂದಲ್ಲಿ. ಅನ್ನ ಸ್ವಲ್ಪ ರೇಷನ್ ಮನೆ ಬಿಟ್ಟು ಮತ್ತೊಂದು ಏನೈತೆ ಇಲ್ಲ.
ಅದ ಕೊಟ್ಬಿಟ್ಟವ. ಅದು ವರ್ಷಾಂಗಟ್ಟಲೆ ಭಾಳ ಕಿಮ್ಮತ್ತಿನ ರೇಷ್ಮೆ ಮನೆ ಎಷ್ಟು ಕೊಟ್ಟು ಅಷ್ಟರು ಏನಾಗಿತ್ತು, ಭಾಳ ಶ್ರೀಮಂತರು ನೋಡಿ ಅಬ್ಬ ಅಬ್ಬ ಛೇ ಛೇ ಛೇ, ನಾ ತಗೊಂಡು ಕಿಮ್ಮತ್ತಲ್ಲಪ್ಪ, ನೂರಾರು ಮಂದಿ ನಾನು ತಗೊಂಡು ಕಿಮ್ಮತ್ತಲ್ಲ ಅಲ್ಲ ಅಂತ ಭಾಳ ಶ್ರೀಮಂತ ನೋಡಿ ನೋಡಿ ಹೊಳೆ ಬಿಟ್ಟು ಹೋಗಿದ್ರೆ ಅದು ಹಂಗೆ ಉಳಿದಿತ್ತದು. ಶಿವನೇ ಬಂದ ಪರೀಕ್ಷೆಗೆ ಯಾಕೆ ಬಂದ, ಏನು ಪಾರ ನಾನು ಭಾಳ ಸುಸ್ತಾಗಿದ್ದೆ, ಭಾಳ ವಯಸ್ಸಿಗೆ ತಂಡಗತ್ತೆ ಹುತವಣ ಕೊಡೋದಕ್ಕೆ ಇಲ್ಲ ಆ ದಾಸಿಮೈಯಿಂದ. ಅದು ಬಿಟ್ಟು ಮತ್ತೊಂದು ಏನೈತಿ ಇಲ್ಲದ ಅದನ್ನ ಕೊಟ್ಟವ. ಆ ಪುಣ್ಯ ಅಂತ ಬಂದು ಶಿವಪ್ಪ ತೊಗೊಂಡು ಸುಮ್ಮ ಹೊತ್ತೋಗ್ಬೇಕಿಲ್ಲ. ಅದು ಚರ ಚರ ಹರಿದ, ಏ ಸುಮ್ಮ ಕೊಡು, ಚರ ಚರ ಹರಿದ ಇಲ್ಲಿ ಇಟ್ಟು ಕಟ್ಕೊಂಡ್ಬಿಟ್ಟ. ಅಕಸ್ಮಾತ್ ನಮ್ಗೆ ಇವತ್ತಿನ ಕಾಲ ಹೆಣ್ಮಕ್ಳಾದ್ರೆ ಬಾಯ ಮಣ್ಣಾಕ ಚೂಟಿಕದೆ ಮನೆ ಹಾಳು ಮಾಡಿ ಜಗ್ಗ ಬಾಯಿ ಬಂದ ಬೈತಿದ್ರು ಹೆಣ್ಮಕ್ಳು. ಎಲ್ಲ ಮಾಡಿದ್ರು ಬರೀ ಜಂಗಮ ಅಂದ್ಕೊಳ್ಳಿ ಪ್ರಾಣ ಕೊಡ್ತಿದ್ದವ. ಇಂಥ ಮಹಾ ಭಕ್ತಿವಂತ ಜೇಡ ದಾಸಿಮಯ್ಯ ಕರ್ಕೊಂಬಂದ ಮನೆಗೆ ಸ್ನಾನ ಪೂಜೆ ಮಾಡಿಸಿದ, ಎಲ್ಲರೂ ಮಾಡಿದ. ದುಗ್ಗಳಿಗೆ ಹೇಳ್ದ, ಇವರು ಜಂಗಮರತ್ತ ಮತ್ತು ಯಾರು ಕೇಳಿದ ಮಡಿ ರೇಷ್ಮೆ ಮಡಿ ಯಾರು ತಗೊಳ್ಳಿದ, ಯಾರು ತಗೊಳ್ಳಿದ, ಮತ್ತು ಇವ್ರು ತಂಡ ಕೊಟ್ಟು ಬಿಟ್ಟ. ಭಾಳ ಒಳ್ಳೆ ಕೆಲಸ ಮಾಡಿದ್ರು ದುಗ್ಗಳೆ, ಒಳ್ಳೆ ಕೆಲಸ ಅವ್ರನ್ನ ಅರ್ಪಣೆ ಮಾಡಿ ಭಾಳ ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳಿದ್ರು. ಹೀಗಿರ್ಬೇಕು ಮನ್ಯಾಗ, ಹಿಂಗಿರ್ಬೇಕು ಗಂಡ ಹೆಂಡ್ರ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಸಣೆ ಮಾರ್ಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬು ಸುರಮಾಂಸ, ಭಾಗ ಶುದ್ಧ ವ್ಯರ್ಥ ನಮ್ಮ ಕೂಡಲ ಸಂಗಮ. ಹೀಗಿದ್ರೆ ಮತ್ತೆ ನೀವು ಹಿಂಗಿರ್ಬಾರ್ದು. ದಾಸ ಬಸವಣ್ಣ ಹೇಳ್ತಾನ, ದಾಸ ದುಗ್ಗದ ನೆರೆದಂಬೋ ನೆರೆದ ಬಸವಣ್ಣ ತನ್ನ ವಚನ ಸ್ಮರಣೆ ಮಾಡ್ತಾನ. ಒಂದ್ ಸ್ವಲ್ಪ ದೇವ್ರ ದಾಸಿಮಯ್ಯ ಬಸವಣ್ಣಗೆ ಸ್ವಲ್ಪ ಹಿಂದೆ, ಅವಕ್ಕಿಂತ ಸ್ವಲ್ಪ ಹಿರಿಯ, ಅವಕ್ಕಿಂತ ಹಿಂದೆ ನೂರಾರು ವರ್ಷ. ಅದಕ್ಕೆ ದಾಸಿಮಯ್ಯ ಎಂಥ ಭಕ್ತಿವಂತ ಬಂದ, ಕರ್ಕೊಂಬಂದ, ಸ್ನಾನ ಮಾಡಿಸಿ, ಪೂಜಾ ಮಾಡಿಸಿ, ಎಲ್ಲ ಮಾಡಿಸಿ ಮಲ್ಕೊಂಡ. ಅವನ ಭಕ್ತಿ ಮೇಲೆ ಶಿವಪ್ಪ ಸಣ್ಣ ಮನೆ ಇತ್ತು, ಅವನು ಏಕಾಂಗಿ ಸಣ್ಣ ಮನೆ ಇತ್ತು. ಬೆಳಕಲ್ಲಿ ಅವನ ಭಕ್ತಿ ಮೆಚ್ಚಿ ದೊಡ್ಡ ಅರಮನೆ ಮಾಡಿ ಹೋಗ್ತದೆ ಶಿವಪ್ಪ. ಬೆಳಗ್ಗೆ ಎದ್ದು ದೊಡ್ಡ ಅರಮನೆ, ದೊಡ್ಡ ದಾಸೋಹ ಮಾಡ್ಬೇಕಂತ ಮಾಡಿದ್ನಲ್ಲ. ಮನೆ ತುಂಬ ಬರೇ ನಿಟ್ಟು, ಅಕ್ಕಿ ನಿಟ್ಟು, ಬ್ಯಾಗ್ ನಿಟ್ಟು, ಬರೇ ಮತ್ತೆ ತುಂಬ ಹೋಗಿತ್ತಲ್ಲ. ಭಾಳ ಸಂತೋಷ ಆಯ್ತು. ಬ್ಯಾಗ್ ಎದ್ದು ಇದ್ದೆ ಅಲ್ಲ, ಹೋಗಿ ತಾನ ಶಿವಪ್ಪ ಹೋಗ್ಬಿಟ್ಟಿದ್ದ. ನಿತ್ಯ ದಾಸೋಹ ಮಾಡಿದ, ಎಲ್ಲ ಮಾಡಿದ. ಎಂಥ ಜ್ಞಾನಿ ಇದ್ದ, ಎಷ್ಟು ಅಪ್ಪಟದ ಕೆಲಸ ಮಾಡಿದ, ಎಂಥ ಜ್ಞಾನಿ ಜೇಡ ದಾಸಿಮಯ್ಯ. ಅದಕ್ಕೆ ನಮ್ಮ ಜೀವನದೊಳಗ ಲಿಂಗ ಕಟ್ಟು, ಲಿಂಗದ ಬಗ್ಗೆ ಲಿಂಗ ತಗೊಂಡು ಮನ್ಯಾಗ ಗೂಡು ಹಾಕಿರಲ್ಲ. ಎಷ್ಟು ಮಂದಿ ಲಿಂಗಾಯತರು ಬಂದಿರ? ಲಿಂಗಾಯತರು ಕೈ ಎತ್ರಿ, ಎಷ್ಟು ಮಂದಿ ಕೊಳ್ಳ ಲಿಂಗ ಕೈ ಎತ್ರಿ, ಎಷ್ಟು ಮಂದಿ ಕೊಳ್ಳ ಕೈ ಎತ್ರಿ, ಎಷ್ಟು ಮಂದಿ ಕೊಳ್ಳ ಲಿಂಗ ಐತಿ? ನಿಮ್ಮ ತಲೆ ಯಾರು ಹೇಳಿ ಬೇಡಿ. ನಾಲ್ಕೈದು ಮಂದಿಯಾಗ ಅಂದ ಅದು ಕಕ್ಷಿದಪ್ಪ ಮಠ, ಇದು ಅನ್ನ ಆಂಧ್ರ ಮಠ. ಇಷ್ಟು ವರ್ಷ ಗಟ್ಟಲೆ, ಅಲ್ಲಿ ತಿಂಗಳ ಗಟ್ಟಲೆ, ಇಲ್ಲಿ ಇಷ್ಟು ಕೇಳ ಅಲ್ಲ.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನೋ ಶಿವಶಿವ, ಸತ್ತರೇನೋ ಶಿವಶಿವ ಅಂತ. ಲಿಂಗಾಯತರು ಲಿಂಗ ಕಟ್ಟದೇ ಇದ್ರು ಇದ್ರು ಅರ್ಧ, ಸತ್ತರು ನಿಮ್ಗೆ ಅರ್ಥ ನಿಮ್ಗೆ. ಯಾಕಂದ್ರ ಲಿಂಗಾಯತ ಲಿಂಗ ಕಟ್ಟದೇ ಇದ್ರ ಲಿಂಗಾಯತ ಸಮಾಜ ದೊಡ್ಡ ಅಪಚಾರ ಮಾಡಿದಂತೆ ಆಗ್ತದೆ. ಪುರಾಣ ಹುಚ್ಚು ಉದ್ದೇಶ, ಜಾತ್ರೆ ಒಂದು ಉದ್ದೇಶ ಧರ್ಮ ಜೀವಂತ ಉಳಿದಂತ ಹಸ್ತಕ್ಕಂಥ ಕಾರ್ಯಕ್ರಮ ಇದು, ಮತ್ತೆ ಬೇರೆ ಏನಿಲ್ಲ. ಇಂಥ ಶಾಸ್ತ್ರಗಳನ್ನು ಇಂಥ ಹಾಡೋ ಚೆನ್ನಾಗಿ ಮಾಡಿ ಜಾತ್ರೆ ಮಾಡ್ತಕ್ಕಂಥ ಉದ್ದೇಶ ಧರ್ಮ ಜೀವಂತ ಉಳಿದಂತ. ಜಾತ್ರೆ ಅಂದ್ರೆ ಏನು? ನಮ್ಮ ಹುಟ್ಟಿದ ಹುಟ್ಟಂದ್ರೆ ಈ ಜಾತ್ರೆ ಯಾಕೆ ಹುಟ್ಟಿದ್ವಿ, ಏನ್ ಬಂದು ಏನ್ ಮಾಡ್ಬೇಕಂತ ಶಾಸ್ತ್ರಿ ಹೇಳಿದ್ರು. ಆ ಕೈಲಾಸ ಈ ಕೈಲಾಸ, ಎಲ್ಲಿ ಕೈಲಾಸ? ಯಾರು ಹೋಗಿದ್ರು ಕೈಲಾಸಕ್ಕೆ? ಹೋಗಿದ್ದೆ ಶಾಸ್ತ್ರಿ ನೀನು ಕೈಲಾಸಕ್ಕೆ? ಎಲ್ಲರೂ ಹೋಗಿದ್ದೇನೆ? ಯಾರು ನೋಡ ಸುಮ್ಮನೆ ಅವ ಹೇಳ್ತಾನ, ನಾವ್ ಹೇಳ್ ಯಾರು ನೋಡಿ ಕೈಲಾಸನ? ಶಿವ ಅಂತ, ಪಾರ್ವತಿ ಅಂತ, ನಂದಿ ಅಂತ ಯಾರು ಹೋಗಿ ನೋಡ್ಯಾನ? ಇಲ್ಲಿ ಮೊನ್ನೆ ನಮ್ಮರು ಹೋಗಿದ್ದು 15 ಸಂಜೆ ಇದ್ದು ಒಂದಂತೆ ಯಾರು ನೋಡ್ಯಾರ? ಯಾರು ಸುಮ್ಮನೆ ಖಾಲಿ. ಅದಕ್ಕೆ ಕಾಣದ ಕೈಲಾಸ ಕೈ ಹಾಕ್ಬಾರ್ದು ನಾವೆಲ್ಲ. ನಾವು ಇರೋ ಪ್ರದೇಶ ಕೈಲಾಸ ಮಾಡ್ಬೇಕು ಹೊರತು ಕಾಣದ ಕೈಲಾಸ ಕೈ ಹಾಕ್ಬಾರ್ದು. ಕೈಲಾಸದು ಕೈಲಾಸ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಭಕ್ತಿ ಕೆಲಸ ಮಾಡ್ರಿ, ಲಿಂಗ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ. ನಮ್ಮ ಧರ್ಮ ಏನಿದೆ ಮಾಡ್ಕೊಂತ ಹೋದ್ವಿ, ಧರ್ಮ ಜೀವನ ನಮ್ಮ ಮನೆ ಬೆಳೆ ಚೆನ್ನಾಗಾಗ್ತದೆ. ಇದವ್ರು ಏನಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಅನ್ನದಾನೇಶ ಮಹಾ ತಪಸ್ವಿಗಳ ಮಠ ಇದು. ಅನ್ನದಾನೇಶ ಮಠಕ್ಕೂ ಮೈಸೂರು ಮಠಕ್ಕೂ ಅವಿನಾಭಾವ ಸಂಬಂಧ, ಬಹುಕಾಲದ ಸಂಬಂಧ. ಈಗ ಗಡದದ್ದು ತಪಸ್ಸು ಮಾಡಿದ್ರಲ್ಲ, ಹಿಮಾಲಯಕ್ಕೆ ಹೋಗಿದ್ರಲ್ಲ, ಅವ್ರನ್ನ ಕುದುರೆ ಒಳಗೆ ಇದ್ರು. ಎಷ್ಟು ವರ್ಷ ಇದ್ರು? 25 ವರ್ಷ ಇದ್ರು ಸಿದ್ಧಾಂಶ ಸೇವೆಗಾಗಿ. ಇದು ಅವಿನಾಭಾವ ಸಂಬಂಧ ಮೈಸೂರು ಮಠಕ್ಕೂ ಅನ್ನದಾನೇಶ್ವರ ಮಠಕ್ಕೂ. ಏನ್ ಎಲ್ಲ ಮಾಡಿ ನಮ್ಮ ಅಜ್ಜವ್ರು ಬಂದು ಅಧಿಕಾರ ಮಾಡಿ ಎಲ್ಲ ಮಾಡಿ ಒಬ್ಬ ಉರ್ದು ದೇವರು ಅಂತಿದ್ದಿ ಮಠದಾಗ, ಆಯ್ಕೆ ಮಠದಾಗ ಭಟ್ರು ಪುಡಾರಿ ಅವ, ಮಹಾಪುಡಾರಿ ಅವ ತಾ ಆಗ್ಬೇಕು ಅಂದವ. ಅದಕ್ಕೆ ಅದನ್ನ ಸ್ವಕ್ಕ ಊರು ಎಲ್ಲ ಮಾಡಿ ನಮ್ಮ ಅಜ್ಜರು ನಮ್ಮ ಮಠದ ಅಜ್ಜರು ಬಂದು ಅವ್ರು ಅಧಿಕಾರ ಮಾಡಿ ಹೋದ್ರು. ಮುಂದೆ ಮಹಾ ತಪಸ್ಸುಗಳಾದ್ರು. ಮುಂದೆ ಒಂದ್ಸರಿ ಹೇಳ್ತಾರ ನಮ್ಮ ಅಜ್ಜರು ಬಂದು ತಮ್ಮ ನಾನು ಸ್ವಲ್ಪ ಅದು ಪುಣ್ಯಕ್ಷೇತ್ರ ಅಂತದವಲ್ಲ, ಅಲ್ಲಿ ಹೋಗಿ ಬರ್ಬೇಕು ಮಾಡಿ ಅಂತ ಕೇಳ್ತಾರ ಗಡ್ದದವರು. ಅಂದಪ್ಪ ನಮ್ಮ ಲಿಂಗಾಯತ ಧರ್ಮ ಗುಡಿ ಗುಂಡಾಕ್ ಹೋಗೋರು ಲಿಂಗಾಯತರಲ್ಲ, ಗುಡಿ ಗುಂಡಾರ್ಕೆ ಲಿಂಗಾಯತರಲ್ಲ ಅವರು. ಮಠಕ್ಕೆ ಬರ್ಬೇಕು, ಲಿಂಗ ಪೂಜೆ ಮಾಡ್ಕೊ, ಮಠ ಸ್ವಾಮಿ ನಡ್ಕೋಬೇಕು. ಬಾಳ 28 ಗುಡಿಗೆ ಹೋಗಿ ಲಿಂಗಾಯತರು, ಗುಡಿ ಗುಂಡಾರ್ಕ ಹೋಗ್ತಕ್ಕ ಲಿಂಗಾಯತರಲ್ಲ ಅಲ್ಲ ಅವರು. ಅದಕ್ಕೆ ಆ ದೃಷ್ಟಿಯಿಂದ ಅನ್ನದಾನೀಶ ಇಲ್ಲ ಆ ಪುಣ್ಯಕ್ಷೇತ್ರಕ್ಕೆ ಅಂತಂದ ಅಲ್ಲೇ ನೋಡಕ್ ಹೋಗ್ತೀನಿ ಅಂತ ಹೇಳಿ ಹೋಗಿ ಬಾ ಅಂತ ಹೇಳಿ. ಆಕೆಗೆ ಪಣೆ ಗೋಡ್ಸಾನಿ, ಪಣೆ ಗೋಡ್ಸಾನಿ ಹೋಗ್ಬೇಕು. ಆಕೆ ದಿವಸ ಸ್ನಾನ ಮಾಡಿ ಬಂದು ಅದ ಗಡ್ಡದ ಪೂಜಾ ಕುಂತಾಗ ಹೊರಗೆ ಬಂದು ಪೂಜಾ ಹೊರಗೆ ಬರ್ತಾಗ ಅಲ್ಲೇ ಕುಂತು ನಮಸ್ಕಾರ ಮಾಡಿ ದರ್ಶನ ತಗೊಂಡು ಹೋಗಿದ್ದೆ ಪಣೆಯಮ್ಮ. ಹಿಂಗಾದ್ರೆ ಇತ್ತು ಎಷ್ಟೋ ವರ್ಷ. ಒಂದ್ ದಿವಸ ಅಜ್ಜಯ್ಯ ಪೂಜಾ ಕುಂತ 2 ದಿವಸ ಹೊರಗೆ ಬರ್ಲೇ ಇಲ್ಲ. ಹಾಕಿದ ಅಜ್ಜಯ್ಯ ಗಡ್ಡದ ಹೊರಗೆ ಬರ್ಲೇ ಇಲ್ಲ. ಆ ಪಣೆಯಮ್ಮ ಅಲ್ಲೇ ಕುಂತ ಆಕಿ 2 ದಿವಸ ಅಲ್ಲೇ ಕುಂತ ಬಾಗಿಲ್ದಾಗ ಅಜ್ಜಯ್ಯ ಬಂದಾಗ ದರ್ಶನ ಮಾಡ್ಕೊಂಡು ಹೋಗ್ತಂತ ಅಲ್ಲೇ ಕುಂತ್ಬಿಟ್ಲು ಆಕಿ. 2 ದಿವಸ ಕಡೆಗೆ ಬಂದ್ರು ಅವರು.
ಏನಮ್ಮ ನೀ ನಮಗೂ ನಿಂದಾಗ ದಿದ್ದಿದ್ರು ಇದು ದಿದ್ದಿಲ್ಲ ಬಯ್ಯಪ್ಪ, ನಾನು ತಮ್ಮ ದರ್ಶನ ಮಾಡ್ಕೊಂಡು ಹೋಗ್ಬೇಕಂದ್ರು. ಯಾವ್ದಕ್ಕಾಗಿ ಏನು ನಿನ್ನ ಅಪೇಕ್ಷೆ ಏನು? ನನ್ನೊಂದು ಆಸೆ ಐತಿ ಬಯ್ಯಪ್ಪ ಅಂತ. ನನ್ನ ಆಸೆ ಐತಿ, ಏನೈತಿ? ಅಂತ ಕಾಲಕ್ಕೆ ನಾ ಸಾಯಕ ಪ್ರಾಣ ಹುಡುಕ ನೀ ದರ್ಶನ ಕೊಡ್ಬೇಕು ಅಂತ ಕೇಳಿಕೊಂಡಾಕಿ, ನೀ ದರ್ಶನ ಕೊಡ್ಬೇಕಂತ. ತಥಾಸ್ತು ಅಂದ್ರು ಅಂದಾನ್ ಮಹಾಸ್ವಾಮಿಗಳು. ತಥಾಸ್ತು ಅಂದ್ರು. ಆತ್ಮ ಕೆಲವು ಸೋತು ಅಂದಾನ್ ಸ್ವಾಮಿಗಳವರು ಗಡ್ಡದವರು ಹಿಮಾಲಯಕ್ಕೆ ಪ್ರವಾಸ ಇಟ್ಕೊಂಡ್ರು. ಹೋದ್ರು ಹೋದ್ರು ಹೋದ್ರು, ಅವಾಗಿನ ಬಂಡೆ ದಾರಿ ನಡ್ಕೊಂತ ಹೋದ್ರು, ಸೇವನೆ ಕರ್ಕೊಂಡು ಹೋದ್ರು ಹೋದ್ರು, ಸುಮಾರು ತಿಂಗಳಾಗಟ್ಟಲೆ ಹೋದ್ರು. ಇನ್ನೇನು ಹಿಮಾಲಯಕ್ಕೆ ಕೇದಾರ ದರ್ಶನ ಸ್ವಲ್ಪ ದಿವಸಕ್ಕೆ ಹಾಕಿತ್ತು. ಒಂದು ಮಧ್ಯಪ್ರದೇಶ ಸರೋವರ ಇತ್ತು, ಪತ್ರಿ ಬಿಲ್ಪತ್ರಿ ಮರ ಇತ್ತು. ಸೇವದ ಮನೆ ಹೇಳಿದ್ರು, ಏನಪ್ಪಾ ಪೂಜೆಗೆ ಭಾಳ ಯೋಗ್ಯ ಸ್ಥಳ ಐತಿದೆ, ಪೂಜೆಗೆ ವ್ಯವಸ್ಥೆ ಮಾಡ್ತ ಹೇಳಿದ್ರು. ಪೂಜೆಗೆ ವ್ಯವಸ್ಥೆ ಮಾಡಿದ್ರು. ಇವ್ರು ಅಜ್ಜಾರ್ ಅಂತ ಹಾಕಿ ಬಿಟ್ರು. ಜಡ್ಡ ಒಂದು ಚಲುವಾಗಿ ಪರಿಣಾಮ, ಜಡ್ಡು ಚಲುವಾಗಿ ಪರಿಣಾಮನಿಗೆ ಚಲುವ ತಾ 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 ವಾರ ಹೋತ್ 15 ದಿವಸ ಹೋತ್, ಆಕೆ ಬಾಯಿನ ಹೋತು, ಎಲ್ಲ ಹೋತು. ಒಂದ್ ಸ್ವಲ್ಪ ನಾಡಿ ಮಿಳಕೈತು, ಒಂದ್ ಸ್ವಲ್ಪ ಜೀವ ಹಿಡಿತಕ್ಕಿತ್ತು. ಹೋದ್ ಅಲ್ಲಿ ಮಹಾಸ್ವಾಮಿಗಳವರು ಒಂದು ಸರೋವರ ಬಿಲ್ಪತ್ರೆ ಮರ ಇತ್ತು, ಪೂಜಾಗೆ ಸೆಟ್ ಮಾಡಪ್ಪ ಅಂದ್ರು. ಸದ್ದು ಮಾಡಿದ್ರು. ಕೂತ್ಕೊಂಡು ಪೂಜಾಗೆ ತಾನೇ ತಾನು ಕೂತ್ಕೊಂಡ್ರು ಅಜ್ಜವರು. ಅಲ್ಲಿ ನಮ್ಮ ಲಿಂಗ ಲಿಂಗ ಪೂಜೆ ಒಳಗ ಪರಿಣಾಮ ಸ್ಥಿತಿ ಹೆಂಗೈತಿ ಹಾಕೈತಿ, ಪರಿಣಾಮ ಸ್ಥಿತಿ ಹೆಂಗೈತಿ, ಒಂದ್ ಸ್ವಲ್ಪ ಜೀವ ಹಿಡಿದಕ್ಕಿಗೆ ಆ ಪರಿಣಾಮ ಸ್ಥಿತಿ, ಆ ಪರಿಣಾಮ ಸ್ಥಿತಿ ಅಂತ ಲಿಂಗದ ಲಿಂಗ ನೋಡಿದ್ರು ಅಜ್ಜವ್ರು, ಲಿಂಗದಾಗ ನೋಡಿದ್ರು. ಅಯ್ಯೋ ನಾ ಪರಿಣಾಮ ವಚನ ಕೊಟ್ಟಿದ್ದೆಪ್ಪ, ಹಾಗ ಬಂದು ಬಿಟ್ಟೆ, ಪರಿಣಾಮ ವಚನ ಕೊಟ್ಟಿದ್ದೆ ಅಂದ್ರು. ಇನ್ನೊಂದ್ 2 ವರ್ಷ ಕೇದಾರೇಶ್ವರ ದರ್ಶನ ಆಗತ್ತ, ಏ ಸಾಮಾನು ಕಟ್ಟು ಸಾಮಾನು ಕಟ್ಟು ಹಾಗೆ ಹೋಗೋಣಂದ್ರು. ಅದು ಇನ್ 2 ವರ್ಷ ಕಟ್ಟ ಸಾಮಾನು ಅಂದ್ರು. ತಿಂಗಳಾಗಟ್ಟಲೆ ಪ್ರವಾಸ ಮಾಡಿದ್ರಲ್ಲ, ಆಕಾಶ ಒಂದೇ ವರ್ಷ ಸೀದಾ ಬಂದರು. ಹಾಕಿದವರು ಸೀದಾ ಬಂದು ಮಠಕ್ಕೆ ಹೋಗಿದ್ದ ಪಣಿ ಮನೆಗೆ ಬಂದರು. ಪಣಿ ಮನೆಗೆ ಅಮ್ಮನ ಜೀವಿದ ಸೋತ್ ಬಿಡಿದಿತ್ತು. ಅವಾಗ ಕಿವ್ಯಾಗ ಹೇಳಿದ್ರು, ಅದೇ 89 ವರ್ಷ ಐತೆ ಅಮ್ಗ, ಎಮ್ಮ ಅಜ್ಜರ್ ಬಂದಾರ, ಎಮ್ಮ ಅಜ್ಜರ್ ಬಂದಾರ, ಕಿವ್ಯಾಗ 50-100 ಮೇಲೆ ಹೇಳಿದ್ರು. ಆಕೆ ಬಾಯ್ ಬಂದಾಗ 15-20 ದಿವಸ ಆಗಿತ್ತಾಗ ಜೋರಾಗಿ ಕಿವ್ಯಾಗ ಹೇಳಿದ್ರು. ಹೇಳಿದ ಮ್ಯಾಗ 20-50 ಹೇಳಿದ ಮ್ಯಾಗ ಆ ಅಜ್ಜರ್ ಬಂದು ಕಳ್ ತೆಗೆದು ಅವ್ರು ಮುಂದೆ ಇದ್ರು, ಆಕೆ ಮುಂದೆ ಇದ್ರು ಅಜ್ಜವ್ರು. ಬಂದ್ಯಪ್ಪ ನಿನ್ನ ವಚನ ನಿಲ್ಸಿಯಪ್ಪ, ವಚನ ಮಾಡಿದ್ಯಪ್ಪ ಅಂತ ಆಗಿಲ್ಲ. ಆ ಪ್ರಾರ್ಥನೆ ಪ್ರಾಣ ಬಿಟ್ಲು ಆಕಿ. ಅದಕ್ಕ ನಾವು ಬರುನೆತ್ತರು ಬರಿದೆ ಕರೆವರು ನಂಬದರಿಯರಿ ಲೋಕದ ಮನುಜರು, ನಂಬದರಿಯರಿ ಲೋಕದ ಮನುಜರು, ನಂಬಿದ ಚಿಕರದೊಳೆ ಓ ಎನ್ನನೇ ಶಿವನು. ನಂಬರು ನೆತ್ತರು ಬರಿದೆ ಕರೆವರು ನಂಬದ ನೆತ್ತರೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು ನಂಬದರಿಯರಿ ಲೋಕದ ಮನುಜರು. ಹಾಡು. ಆ
ನಂಬರು ನ್ಯಾಚರು ಬರಿದೆ ಕರೆವರು, ನಂಬರು ನ್ಯಾಚರು ಬರಿದೆ ಕರೆವರು.
ನಂಬದರಿಯರಿ
ಲೋಕದ ಮನುಜರು ನಂಬಲರಿಯರಿ, ಲೋಕದ ಮನುಜರು
ನಂಬಿದೆತ್ತಿ ಕರೆದೊಡೆವೋ ಎನ್ನನೆ ಶಿವನೋ ನಂಬರು ನೆತ್ತರು ಬರಿದೆ ಕರೆವರು.
ನಂಬರು ನ್ಯಾಚರು ಬರಿದೆ ಕರೆವರು, ನಂಬರು ನ್ಯಾಚರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬರು ನ್ಯಾಚರು ಬರಿದೆ ಕರೆವರು,
ಆ ನಂಬರು ನೆತ್ತರು ಬರಿದೆ ಕರೆವರು.
ನಂಬರು ನ್ಯಾಚರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬರು ನ್ಯಾಚರು. ಆ ಆ
ಆ ಆ
ಬರಿದೆ ಕರೆವರು, ನಂಬರು ನ್ಯಾಚರು ಬರಿದೆ ಕರೆವರು. ಆ
ನಂಬರು ನೆತ್ತರು ಬರಿದೆ
ಬರಿದೆ ಕರೆವರು, ನಂಬರು ನ್ಯಾಚರು ಬರಿದೆ ಕರೆವರು
ನಂಬದನೆತ್ತರೆ
ಓಯನನೇ ಶಿವನು,
ನಂಬದನೆತ್ತರೆ
ಓಯನನೇ
ಬರಿದೆ ಕರೆವರ, ನಂಬದನೆತ್ತರೆ ಬರಿದೆ ಕರೆವರ, ಕೊಂದ ಮೆಟ್ಟಿ ಕೂಗನ್ನ ಆ ಆ ನಂಬರು ನತ್ತರು ಬರಿದೆ ಕರೆವರು,
ಬರಿದೆ ಕರೆವರ ನಂಬರು ನಾಚರು ಬರಿದೆ ಕರೆವರು. ನಂಬಲರಿಯರಿ ಲೋಕದ ಮನುಷ್ಯರು, ನಂಬಲರಿಯರಿ ಲೋಕದ ಮನುಷ್ಯರು, ನಂಬರು ನಾಚರು, ನಂಬರು ನಾಚರು, ನಾಚರು, ನಂಬರು ನಾಚರು, ನಂಬರು ನಾಚರು ಕರೆವರು.
ನಂಬರು ನತ್ತರು, ನಂಬರು ನತ್ತರು, ನಂಬರು ನತ್ತರು ಬರಿದೆ. ನಂಬಿದ ದೇವ್ರು ಓಡಿ ಬರ್ತಾನೆ. ದೀಪ ಇಲ್ಲ ಧೂಪ ಇಲ್ಲ ಬರ್ತಾರೆ ಗುಡಿಗೆ, ವಾರದ ಸಾಕು ನಮ್ಕ ಮನೆಗೆ. ಹೀಗಾಗಬಾರ್ದು. ಪ್ರಣಯಮ್ಮ ಭಕ್ತಿ ಕೇಳ್ಕೊಂಡು ಅನ್ನದಾನೇಶ ಅಲ್ಲಿಂದ ಹಿಮಾಲಯದಿಂದ ಒಂದೇ ಹೆಸರು ಬಂದರು. ಹಾಗೆ ಪರಂಪರೆ ಶ್ರೇಷ್ಠವಂತ ಪರಂಪರೆ. ಇವತ್ತಿನ ದಿವಸ ನಮ್ಮ ದೊಡ್ಡ ದತ್ತಾತ್ರೇಯರು ಇದ್ರಲ್ಲ, ನಮ್ಮ ಮೇಲೆ ಭಾಳ ಪ್ರೀತಿ ಅವರು. ನಮ್ಗೆ ಅಧಿಕಾರ ಮಾಡಿದ್ದಾರೆ ಅವರ 15-20 ದಿವಸ ಕಲ್ಸರ್ ಅವರು. ಅದಕ್ಕಂತ ದೃಷ್ಟಿಯಿಂದ ಇವತ್ತಿರ್ತಕ್ಕಂಥ ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಶ್ರೇಷ್ಠ ವಿಚಾರವಂತರು, ವಯಸ್ಸು ಭಾಳ ಚಿಕ್ಕವರು, ವಯಸ್ಸು ಭಾಳ ಚಿಕ್ಕವರು, ಶ್ರೇಷ್ಠವಾದ ವಿಚಾರವಂತರು, ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರು. ಅದಕ್ಕಂತ ದೃಷ್ಟಿಯಿಂದ ಈ ಪೀಠಕ್ಕೆ ಹಾಗಿಂದ ನಾವು ಹ್ಯಾಂಗಿರ್ಬೇಕು ಹ್ಯಾಂಗಿದ್ರೆ ಅಡ್ಡಿ ಇಲ್ಲ. ಮತ್ತೆ ಹೆಂಗೆ ಇರ್ತಾರೆ ಹೆಂಗದು? ಅದಕ್ಕೆ ಈಗಿರ್ತಕ್ಕಂಥ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಚಿಕ್ಕವರು, ಭಾಳ ಚಲೋ ಅದಾರ, ಭಾಳ ಒಳ್ಳೆ ವಿಚಾರವಂತರು, ಭಾಳ ಚೆನ್ನಾಗದಾರ. ಮೊನ್ನೆ ಈಗ ಒಂದು 6 ತಿಂಗಳಿಂದ ಗಜೇಂದ್ರಗಡ ದೊಡ್ಡ ಪ್ರಮಾಣದ ಬಸವ ಪುರಾಣ ಹಚ್ಚಿದ್ರು. ದೊಡ್ಡ ಪ್ರಮಾಣದಾಗ, ಭಾರಿ ಪ್ರಮಾಣದಾಗ ಅದ್ಭುತ ಕಾರ್ಯಕ್ರಮ ಮಾಡಿದ್ರು. ಅದಕ್ಕಂತ ದೃಷ್ಟಿಯಿಂದ ಅವ್ರಿಗೆ ಅದ್ಭುತ ಕಾರ್ಯಕ್ರಮ ಮಾಡ್ತಕ್ಕಂಥ ಶ್ರೇಷ್ಠ ವಿಚಾರ ಅವ್ರ ಹತ್ತಿರ ಅದಾವು. ಅದಕ್ಕಂತ ದೃಷ್ಟಿಯಿಂದ ಪ್ರತಿಯೊಬ್ಬರು ಕೂಡ ಅನ್ನದಾನ ಮಠದಲ್ಲಿ ಪುರಾಣಿಸ್ತಕ್ಕಂಥದ್ದು, ಕಕ್ಷಿ ಮಠದಲ್ಲಿ ಪುರಾಣಿಸ್ತಕ್ಕಂಥ ಈ ಪದ್ಧತಿ ಊರಾಗೈತೆ. ಅದಕ್ಕಂತ ದೃಷ್ಟಿಯಿಂದ ನಾವೇನೇ ಕೆಲಸ ಮಾಡಿದ್ರು ಕೂಡ ಶ್ರೇಷ್ಠ ಕೆಲಸ ಮಾಡಬೇಕು. ಅದಕ್ಕಂತ ದೃಷ್ಟಿಯಿಂದ ದೇವರು ನಮ್ಗೆ ಯಾಕೆ ಕೊಟ್ಟಾನ ಸಂಪತ್ತನ್ನ? ಒಳ್ಳೆ ಕೆಲಸಕ್ಕೆ ದಾನ ಮಾಡೋಕೆ ಸಂಪತ್ತು ಕೊಟ್ಟಾನ. ದೇವ್ರ ದಾಸೆ ಮೇಲೆ ಭಕ್ತಿ ಮೇಲೆ ತವನಿಧಿ ಕೊಟ್ಟು ಹೋದ ಶಿವಪ್ಪ, ತವನಿಧಿ ಕೊಟ್ಟು ಹೋದ ಶಿವಪ್ಪ. ಏ ಸಾಕಷ್ಟು ಎಲ್ಲವೂ ಬೇಕಾದ ದಿವಸ ಲಕ್ಷಾಂತರ ಬಂದ್ರು ಕೂಡ ತವನಿಧಿ ಕೊಟ್ಟ ಶಿವಪ್ಪ. ಅದಕ್ಕೆ ನಾವು ನಂಬಿ ವಿಶ್ವಾಸ ಇಟ್ಟು ಅಂದ್ರೆ ದೇವರೆಲ್ಲ ಕೊಡ್ತಾರೆ ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಲಿಂಗನ ಪ್ರಸಾದ, ಲಿಂಗನ ಜ್ಞಾನ, ಲಿಂಗನಲ್ಲಿ ಹೇಳ್ತಕ್ಕಂಥ ಸಾಧ್ಯ ಲಿಂಗ. ಅದಕ್ಕೆ ಲಿಂಗ ಲಿಂಗ ಕಟ್ಟಿದ್ರೆ ಈ ಜಾತ್ರೆ ಮಾಡೋದಕ್ಕೆ ಸಾರ್ಥಕ ಆಗೋದೇ ಇಲ್ಲ. ಲಿಂಗ ಅಂತ ಕೊಡ ಲಿಂಗ ಇರಬೇಕು. ನಮ್ಮ ಪದ್ಧತಿ ನಮ್ಮ ಧರ್ಮ ಹೆಂಗೈತೆ ಅಂದ್ರೆ 8ನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು. ಅದು ನಮ್ಮ ತತ್ವ, ನಮ್ಮ ಸಿದ್ಧಾಂತ. ನಾವು ಹುಟ್ಟಿದ ಲಿಂಗೋದ್ಭವ, ಸತ್ತ ಲಿಂಗ ಐತಿ ನಾವು. ಅದಕ್ಕೆ ಲಿಂಗದ ನಿಷ್ಠೆ ಹಾಕೊಂಡು ಹೋಗ್ತೀರಿ.
ದಾಸಿ ಮನ್ಯಾಗ ನೀವೆಲ್ಲ ಸಂಪತ್ತು ಗಳಿಸ್ತೀರಿ. ಮೊನ್ನೆ ಶಿವಮೊಗ್ಗದಾಗ ಒಂದು 6 ತಿಂಗಳಿಂದ ಒಂದು 13 ಮಂದಿ ಲಿಂಗಾಯತರು, 13 ಮಂದಿ ಲಿಂಗಾಯತರು ಒಂದು ಏನೋ ಕಾರ್ ಮಾಡ್ಕೊಂಡು ಟೂರ್ ಹೊಂಟ್ರು. 4-5 ದಿವಸ ಆ ಕಡೆ ಈ ಕಡೆ ಟೂರ್ ಮಾಡಿ ಎಲ್ಲ ಮಾಡಿ ಮೈಸೂರು ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಮೈಸೂರಿಗೆ ಬಂದರು. 13 ಮಂದಿ ಲಿಂಗಾಯತರ, ಒಬ್ಬರ ಕೊಳ ಲಿಂಗಿತ್ತದು. 13 ಮಂದಿ ಲಿಂಗಾಯತರ, ಒಬ್ಬರ ಕೊಳ ಲಿಂಗಿತ್ತದು, ಯಾರ ಕೊಳ ಲಿಂಗಿದ್ದೇ ಇಲ್ಲ. 4 ದಿವಸ ಟೂರ್ ಮಾಡಿ ಮೈಸೂರು ಬೆಳಗ್ಗೆ 4 ಗಂಟೆಗೆ ಬಂದ ಅವ್ರ ಡ್ರೈವರ್ ಒಂದು ಸ್ವಲ್ಪ ಹೀಗೆ ಮಾಡಿದ, ಜೋಲಿ ಹೊಡೆದ ಗಾಡಿ ಹೋಗಿ ಮುಂದೆ ಮುಂದೆ ಟ್ರಕ್ ಇತ್ತು, ಧನ್ ಅಂತ ಟ್ರಕ್ ಹೊಡೆದ್ಬಿಟ್ಟ ಗಾಡಿನ. ಹೊಡೆದ ಏನಾಯ್ತು, 13 ಮಂದಿ ಇದ್ರಲ್ಲ, ಲಿಂಗ ಕಟ್ಟಿ ಒಬ್ಬನೇ ಲಿಂಗ ಒಬ್ಬನೇ ಇತ್ತು, ಒಬ್ಬನ ಲಿಂಗ ಇತ್ತು. 12 ಮಂದಿ ಸತ್ರ, ಲಿಂಗ ಒಬ್ಬನ ಉಳಿದ. ಅದಕ್ಕೆ ನಂಬಬೇಕು, ವಿಶ್ವಾಸ ಬೇಕು. ಪುರಾಣ ಹಚ್ಚುವಂತ ಉದ್ದೇಶ, ಜಾತ್ರೆ ಮಾಡುವ ಉದ್ದೇಶ ಧರ್ಮ ಜೀವಂತ ಉಳಿದೆ ಅಂತ ಹೇಳಿ ನಾನು ಮತ್ತೆ ಬೇರೆ ಉದ್ದೇಶ ಏನಿಲ್ಲ. ಅನ್ನದಾನೇಶ ಪ್ರಸಿದ್ಧೇಶ ನಾಡಿನ ಪಾವನ ಮಾಡ್ತಕ್ಕಂಥ ಮಹಾಶ್ರೇಷ್ಠ ಮಹಾಜ್ಞಾನಿಗಳು, ಅದ್ಭುತವಾದ ಜ್ಞಾನಿಗಳು. ಅದಕ್ಕೆ ಇವತ್ತು ವಿಜ್ಞಾನ ಭಾಳ ದೂರ ಹೋಗ್ಯದ, ಚಂದ್ರಲೋಕ ಹೋಯ್ತು, ಮತ್ತೆ ಎಲ್ಲೆಲ್ಲ ಹೋಯ್ತು ವಿಜ್ಞಾನ. ಅದಕ್ಕಿಂತ ದೊಡ್ಡ ವಿಜ್ಞಾನ ಏನಿದೆ? ಲಿಂಗದ ವಿಜ್ಞಾನ. ಲಿಂಗ ಇನ್ನೊಂದು ಕಾಲ ಇತ್ತು, ಈಗಿನ ಕೈ ಫೋನ್ ಇದ್ವಾ, ಟೆಲಿಫೋನ್ ಇದ್ದ, ಮೊಬೈಲ್ ಏನಿದೆ ಇಲ್ಲ. ಒಂದು 10,000 ಕಿಲೋಮೀಟರ್ ಒಬ್ಬ ಯೋಗಿ ಇದ್ದ ಅಂದ್ರೆ, ಇಲ್ಲೊಬ್ಬ ಇದ್ದ ಅಂದ್ರೆ ಸುಮ್ಮನೆ ಲಿಂಗ ಪೂಜೆ ಮಾಡಿ ಕೂತು ಲಿಂಗಯ್ಯನ ಧ್ಯಾನ ಮಾಡಿ ಲಿಂಗಯ್ಯನ ವಿಷಯ ತಿಳಿಸ್ಬಿಟ್ಟು ಠಕ್ ಅದಕ್ಕೆ ಮುಟ್ಟುತ್ತದೆ. ಇದೇ ಶಕ್ತಿ ಲಿಂಗಾಂಗ ಸಾಮರಸ್ಯ ಜ್ಞಾನ, ಲಿಂಗ ಶಕ್ತಿ. ಅದಕ್ಕೆ the scientific investigations about supernatural powers are useless. ವಿಜ್ಞಾನ ಈ ಲಿಂಗಾಂಗ ಸಾಮರಸ್ಯ ಏನು ಮಾಡಲಾರ್ದು ಅಂತ ಅಷ್ಟು ಶಕ್ತಿ ಇದ್ರಾಗದ. ಅದಕ್ಕಂತ ದೃಷ್ಟಿಯಿಂದ ಜಾತ್ರೆ ಮಾಡ್ತಕ್ಕಂಥದ್ದು. ನಮ್ಮ ಜಾತ್ರೆಗೆ ಎಲ್ಲರೂ ಒಂದ್ ದಿವಸ ಎಷ್ಟು ಮಂದಿ ಕೂತ್ರಿ, ಎಲ್ಲರ ಜಾತ್ರೆ ಇತ್ತು ಒಂದ್ ದಿವಸ. ಬರೀ ಅನ್ನದಾನೇಶ್ವರ ಗರ್ಸಿದ ಜಾತ್ರೆ ಅಲ್ಲ, ನೀವೆಲ್ಲ ಜಾತ್ರೆ ಇದೆ. ನೀವು ಜಾತ್ರೆ ಬರೋದು ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಏನು ಒಂದು ವಿಚಾರ ಮಾಡಿ ಈ ಕಾರ್ಯಕ್ರಮ, ಮತ್ತೆ ಬೇರೆ ಏನಿಲ್ಲ. ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದಂಗ ಮತ್ತೆ ಲೋಕವೆಂಬುದು ಕತ್ತಾರನ ಕಮ್ಮಟವಯ್ಯ, ಇಲ್ಲಿ ಸದವರು ಅಲ್ಲಿಯೂ ಸದವರಯ್ಯ, ಇಲ್ಲಿ ಅಲ್ಲಿಯೂ ಸದರಯ್ಯ. ಇದು ಒಂದು ಟಗ್ಗ ಸಾಲೆ. ಇದು ಹುಟ್ಟುವಂತ ವ್ಯಕ್ತಿ ಹುಟ್ಟುವ ನಾಣ್ಯ ಕೊಟ್ಟಿ ನಾಣ್ಯ ಕೊಟ್ಟಿ ವ್ಯಕ್ತಿ ಯಾರು ಆಗಬಾರ್ದು. ಸಾರ್ಥಕ ಬಾಳನ್ನು ಬಾಳ್ಬೇಕು ಅಂತ ದೇವ್ರು ಬೇಕಾದ ವ್ಯಕ್ತಿಗಳಾಗ್ತೀವಿ. ಈಗ ಎಲ್ಲರಿಗೂ ಬೇಕಾಗಿದ್ವಿ, ಅವ್ ದೇವ್ರು ಬೇಕಂತ ವ್ಯಕ್ತಿ. ಮತ್ತೆ ಇದು ಬೇಡಾಗಿದ್ವಿ, ಅವ್ ದೇವ್ರು ಬೇಡಂತ ವ್ಯಕ್ತಿ. ಒಬ್ಬ ಸತ್ತಿದ್ದ, ಹೊತ್ತುಕೊಂಡು ಹೊಂಟಿದ್ರು. ಒಬ್ಬ ಪಂಡಿತಿದ್ದ, ಎಲ್ಲ ಶಾಸ್ತ್ರ ಓದಿದ್ದವ, ಅವನು ಸುಮಾರು ಚಾಲಿತ್ತು. ಏನಿತ್ತು? ವೇಷನ ಒಂದು ಹೋಗಿದ್ದವ, ಹೋಗಿದ್ದ. ಒಬ್ಬ ಸತ್ತಿದ್ರು, ಹೊತ್ತುಕೊಂಡು ಹೊಂಟಿದ್ರು. ವೇಷ ತನ್ನ ದಾಸಿ ಕಳಿಸಿದ್ದಾಕಿ. ಇವತ್ತು ಸತ್ತವ ಸ್ವರ್ಗಕ್ಕೆ ನರಕಕ್ಕೆ ನೋಡ್ಕೊ ಮಾತು ಕಳಿಸಿದ್ದಾಕಿ. ಅವ ಅಂದ, ಅದು ನಾ ಎಲ್ಲ ಶಾಸ್ತ್ರ ಓದಿದ್, ನಾನು ಯಾವ ಪುಸ್ತಕದ ಬಂದಿಲ್ಲ, ಈಗ ಸುಮಾರು ಕೆಲಸ ಮಾಡಿ ನಿನಗೆ ಯಾಕೆ ಗೊತ್ತಂತ ಕೇಳಿದವ. ಇದು ಬಾಯ ಮಣ್ಣು ಹಾಕ ಅಂದಾಕಿ. ನೀ ಬರೇ ಓದ್ಬಟ್ಟ ಕೂಚಿ ಬಟ್ಟ, ಪುಸ್ತಕದ ಅಕ್ಷರ ಓದಿದ್ಯಾ, ಜ್ಞಾನ ಆಗಿಲ್ಲ ನಿನಗೆ, ಜ್ಞಾನನಾಗಿಲ್ಲ ನಿನಗೆ. ಅಪ್ಪ ಬಸವಣ್ಣ ಹೇಳಿದ, ಮತ್ತೆ ಲೋಕವೆಂಬುದು ಕತ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸದ್ ಬ್ಯಾಡ್ತಡಿ ಟೈಮ್ ಆಗುತ್ತೆ ಹಾಕೊಂಡು ಕೂತರು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲರಯ್ಯ. ಇದು ಹೊತ್ತುಕೊಂಡು ಹೋಗುವಂತ ಏನು ಎಂಥ ವ್ಯಕ್ತಿ ಇದ್ದಪ್ಪ, ಆಚೆ ಮಠ ಈಚೆ ಮಠ ಎಷ್ಟು ಕೆಲಸ ಮಾಡ್ತಿದ್ದ, ಎಂಥ ವ್ಯಕ್ತಿ ಆಗ್ಬಿಟ್ಟು ಕೊಂಡಾಡ್ತಿದ್ದ ಜನ ಕಣ್ಣೀರು ಹಾಕೊಂಡು ಹೋಗಿದ್ರೆ ಅವನ ಕೈಲಾಸ ಬಂತ. ಇನ್ನು ಕೆಲವು ಮಂದಿ ಇರ್ತಾರ ತಾವು ನಕ್ಕದ ಮಾಡೋ ಕ್ಷಣಕ್ಕೆ ಎಂಥ ಕೆಟ್ಟ ಮಂದಿ ಕೆಲವು ಮಂದಿಗೆ ಇರ್ತದ. ಅಂತ ಸತ್ತಾಗ ಇದ್ರ ಬಾಯ ಮಣ್ಣು ಹಾಕ ಚೋಟಿದ್ರೆ ತಣ್ಣಗ ಸತ್ತ ತಣ್ಣಗಾಗತ್ತ. ಅದಕ್ಕೆ ಆ ಕೈಲಾಸ ಕೈ ಹಾಕಿ ಕೆಲಸನ ಮಾಡಬಾರ್ದು, ಈ ಲೋಕದ ಕೈಲಾಸ ಮಾಡಬೇಕು. ಅದಕ್ಕೆ ಅನ್ನದಾನೇಶ ಕರ್ಸಿದ್ದೆ ಎಷ್ಟು ತಪಸ್ಸು ಮಾಡಿ ಲೋಕ ಕಲ್ಯಾಣ ಮಾಡಿ ಹೋಗ್ಯಾರ, ಅದ್ರ ಎಷ್ಟು ಕೆಲಸ ಮಾಡಿ ಹೋಗ್ಯಾರ, ತಾ ಮಾಡಿ ತಪಸ್ಸು ಇಲ್ಲೇ ಇಟ್ಟು ಹೋಗ್ಯಾರ, ಹಿಂದೆ ತಗೊಂಡು ಹೋಗ್ಯಾರ ಅವ್ರು. ಅದಕ್ಕೆ ನಾವು ನಿತ್ಯ ಪೂಜೆ ಮಾಡ್ತಕ್ಕಂಥದ್ದು ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿಲ್ಲಪ್ಪನ ಪೂಜೆ ಮಾಡಿ ಹೊತ್ತು ಹುಟ್ಟು ನನಗೆ ನಾನು ಒಂದು ಅನ್ಕೊಂಡಿಲ್ಲ. ನಾ ಪೂಜಾ ಮಾಡಿಸಿ ನಿಮ್ಗೆಲ್ಲ ಹಂಚೋದಿ ಕುಂತ ದೀನರಿಗೆ ಬಡವರಿಗೆ ರೋಗಿಗಳಿಗೆ ಎಲ್ಲ ಹಂಚೋಗಿ ಆರೋಗ್ಯ ಚಲೋ ನಾ ಪೂಜೆ ಮಾಡ್ತು ಮತ್ತೆ ಬೇರೆ ಏನಿಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಸಮಯ ಬಳಾಗಿದೆ. ನನಗೂ ತಾಸು ಗಂಟೆ ಟೈಮ್ ಬೇಕು ಮಾತಾಡಕ್ಕೆ, ಈಟಾಗೂ ಟೈಮ್ ಬೇಕು ನನಗೆ ಮಾತಾಡಕ್ಕೆ. ಅವ್ರು ಶಾಸ್ತ್ರಿ ಜಗ್ ಮಾತಾಡ ವಿಚಾರ ಈಟ ಇದ್ದೇವೆ ಶಾಸ್ತ್ರಿ ತಟಗಿದ್ ಮಾತ. ಇವ್ ತಂದೆ ತೇಜ್ ಚಂದ್ ಭಾಳ ಪ್ರಸಿದ್ಧ ಪ್ರವಚನಕಾರರು. ಮತ್ತು ಗೌರವ ಚೆನ್ನಾಗಿ ಮಾಡ್ತಿದ್ರು. ಆ ಕಮಾಂದ ಎಲ್ಲ ಬಂದು ಮಾರಾಡಿ ಬಿದ್ದು ಕಾರನ್ನು ಮಾಡ್ಕೊಂಡು ವಾಪಸ್ ಹೋಗ್ಬಿಟ್ಟು ಗೌರಮ್ಮ ಒಳ್ಳೆ ಪ್ರವಚನ, ಗೌರವ ಭಾಳ ಒಳ್ಳೆ ಪ್ರವಚನಕಾರ ಅವರು. ಅದಕ್ಕೆ ಬಂದು ಹೋಗ್ಯಾರಪ್ಪ, ಒಳ್ಳೆ ಕೆಲಸ. ನಮಗೆ ವಿಶ್ವಾಸ ಪ್ರೀತಿ ಇಡ್ರಿ. ಇವತ್ತು ಸವಾಲು ಮಾಡಿದ್ರಲ್ಲ, ದುಡ್ಡಿನ ಸವಾಲ ಅಲ್ಲ, ಇದು ಭಕ್ತಿ ಸವಾಲು. ಇದು ಭಕ್ತಿ ಸವಾಲು. ಜೇಡು ದಾಸಿಮಯ್ಯ ಜೀವನದಲ್ಲಿ ಏನ್ ಮಾಡಿದ, ಎಂಥವ್ರು ಮಾಡಿದ, ಎಂಥ ಸಾಧನೆ ಮಾಡಿದ, ಆ ಸಾಧನೆ ನಮ್ಗೆ ಬರ್ಬೇಕು. ಒಂದಿಬ್ರು ಹೇಳಿ ಕಥೆ ಇದ್ರಲ್ಲ ಶಾಸ್ತ್ರಿಗಳು, ಒಂದಿಬ್ರು ಹೊಂಟಿದ್ರು, ವಯಸ್ಸು ಹುಡ್ರು, ಏ ಲಗ್ನ ಮಾಡಿ ತಗೋ ಮಜಾ ಅಂತಂದ್ರಪ್ಪ. ಅನ್ಯಾಯ ಮಾಡ್ತಾರೆ ಹೊಲಸು ಬ್ಯಾಡ ಅಂತ ಒಬ್ಬ ಬಂದ, ಬ್ಯಾಡ ಅಂತ ಒಬ್ಬ ಬಂದ, ಇಬ್ರು ಹಿಂಗ ಬೇಕಂತ ಒಬ್ಬ ಬ್ಯಾಡ ಅಂತ ಒಬ್ಬ. ಅವ ನಮ್ಮ ಕಬೀರ್ ದಾಸ ಕ್ಯಾಟ್ ಬಿಸಾಗ ಅಲ್ಲಿ ಮಗ್ಗ ಹಾಕಿದ್ದ ಕಬೀರ್ ದಾಸ, ಅವನು ಐತಿದ್ ಕಬೀರ್ ದಾಸ. ಇಬ್ಬರು ಹುಡ್ಕೊಂತ ಹೊಂಟ್ರೆ ಹೋದಾಗ ಇವ್ರಿಬ್ರು ಮನ್ಸು ಗೊತ್ತಾಗ್ತದೆ ಕಬೀರ್ ದಾಸನಿಗೆ. ಕ್ಯಾಟ್ ಬಿಸಿಲು ಮೇ ತಿಂಗಳ ಬಿಸಿಲ ಮಗ್ಗ ಹಾಕ್ಯಾನ, ಇವ್ರಿಬ್ರು ವಿಚಾರ ಆಗಾರ ಅಲ್ಲಿ ಅವನ ಕೇಳೋದು ಹೊಂಟ್ರು ಅವ್ರು. ಇವ್ರ ವಿಚಾರ ಗೊತ್ತಾಗ್ತದೆ ಕಬೀರ್ ದಾಸನಿಗೆ. ಅದು ಕ್ಯಾಟ್ ಬಿಸ ಮೇ ತಿಂಗಳದಾಗ ಕ್ಯಾಟ್ ಬಿಸ ಮಗ್ಗ ಹಾಕ್ಯಾನ ಗೊತ್ತಾಗ್ತದೆ. ಇವ್ರು ಸರಿ ಅಂತ ಬಂದ ಕೂಡಲೇ ಏ ಬಾಯಲ್ಲಿ ಚಿಂತೆ ಕರೆದವ, ಇಲ್ಲಿ ಎಳೆ ಹದತಿ ಕೆಲಸ ಬಗ್ಗೆ ಚಿಮಣ ಹಚ್ಕೊಂಬ ಅಂದವ. ಆ ಸೂರ್ಯನ ಮಗ್ಗಿದ್ರೆ ಚಿಮಣದ ಕೆಲಸ ಆಗುತ್ತೆ ಬೆಸನಾಗ. ಆ ಕಿಂದ ಒಂದು ವಿಚಾರ ಮಾಡಲೇ ಇಲ್ಲ. ಆಗ ಚಿಮಣಿ ಹಚ್ಕೊಟ್ಲು. ಅಯ್ಯೋ ಯಪ್ಪ, ಇಂಥ ಹೇಳ್ತಿದ್ರ ಲಗ್ನ ಮಾಡ್ಕೊಳ್ಳೋದು ಬೇಷೆ ಅಂದ್ರೆ ಬಾಯ ಮಣ್ಣಾಗ ಚೌಟ ದಿವಸ ಬೇಕು ಅಂದ್ರೆ ಹಾಗೆ ಇವ್ರು ಬೇಷ್ ಮಾರ ಸನ್ಯಾಸಿಗೆ ತಿಳ್ಕೊಂಡು ವಿಚಾರ ಮಾಡ್ಕೊಂಡು ಹೋದ್ರಂತೆ. ಹಾಗ ಈ ಧಾರ್ಮಿಕ ಕಾರ್ಯಕ್ರಮ ಎಲ್ಲಾ ಸಂಪತ್ತಿರ್ತದ.
ಅನ್ನದಾನಿಚ ಕಲ್ಸಿದ್ದೇಶ ಪೂಜಾ ಮಾಡಿ ಮಾಡಿ ನಾಳೆ ಮಹಾಸಂಪತ್ತು ಕೊಟ್ಟು ಹೋಗ್ಯಾರ, ಎಲ್ಲ ಮಾಡಿ ಹೋಗ್ಯಾರ. ಅವ್ರು ಧ್ಯಾನ ಮಾಡಿ ಸಾಕು, ಅವ್ರು ಸ್ಮರಿಸಿ ಸಾಕು, ಅನ್ನದಾನೇಶ ಕಲ್ಸಿದ್ ಧ್ಯಾನ ಮಾಡಿ ಸಾಕು, ಎಲ್ಲ ಸಂಪತ್ತು ಬರ್ತದೆ ನಮಗೆಲ್ಲ. ಅದಕ್ಕೆ ಅದರಿಂದ ನಮ್ಮ ವಿಶ್ವಾಸ ಕೊಟ್ಟು ಮಾಡಿದ್ವಿ, ಎಲ್ಲ ಸಂಪತ್ತು ಬರ್ತದೆ. ಒಂದ್ಸರಿ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಮಹಾಜ್ಞಾನಿ 25 ಶತಮಾನ ಪ್ರಾರಂಭದೊಳಗೆ ಅಂತ ಜ್ಞಾನಿ ಯಾರು? ಅಂತ ಅಪೃತದ ಮಹಾಜ್ಞಾನಿ ಸಿದ್ಧಾರೂಢ ತನ್ನ ಪ್ರವಚನ ಉದ್ದಕ್ಕೂ ಹೇಳ್ತಿದ್ದ, ನಿತ್ಯ ಪ್ರವಚನ. ಒಂದ್ಸರಿ ಪ್ರವಚನ ಕಾಲಕ್ಕೆ ಹೇಳ್ದ, ಏನ್ ಹೇಳ್ದ? ಏನು ಅಕಸ್ಮಾತ್ ಈ ದೇಹ ಬಿದ್ದು ಹೋದ್ರೂ ಕೂಡ ಯಾರು ಭಕ್ತಿಯಿಂದ ಬರ್ತೀರಿ ನಿಮ್ ದರ್ಶನ ನಾನು 5 ವರ್ಷ ಆದ 10 ವರ್ಷ ಸಮಾಧಿ ಎಷ್ಟು ವರ್ಷ ಆದ್ರೂ ಕೂಡ ಯಾರು ಭಕ್ತಿಯಿಂದ ಬರ್ತೀರಿ ನಿಮ್ಗೆ ದರ್ಶನ ಕೊಡ್ತೀನಿ ಅಂತ ಹೇಳಿದ್ದ ಪ್ರವಚನದಾಗ. ಯಾರು? ಸಿದ್ಧಾರೂಢ. ಅವನ ಪಕ್ಕ ಶಿಷ್ಯ ಒಬ್ಬ ಇದ್ದ, ಯಾರು? ಹುರ್ಗಡ್ಡಿ ಮಾಸ್ತರ್ ಅಂತ ಒಬ್ಬ ಇದ್ದ. ಅವ್ರ ಸಮಾಧಿಯಾಗಿ 3 ವರ್ಷ ಆಗಿತ್ತಾಗಲೇ, ಅವ್ರ ಸಮಾಧಿ ಕಟ್ಟಿ 3 ವರ್ಷ ಆಗಿತ್ತು. ಆವಾಗ ಹುರ್ಕಡ್ಡಿ ಮಾಸ್ತರ್ ಅಪ್ಪ ಅವ್ರು ಹೆಂಗೆ ಹೇಳಿದ್ರು ತಮ್ಮ ಜೀವಿತ ಕಾಲದಾಗ ಪುರಾಣ ಹೇಳಿದ್ರು, ಎಂದೋ ನೀವು ಭಕ್ತಿಯಿಂದ ಬಂದು ದರ್ಶನ ಕೊಡ್ತಾ ಹೇಳಿದ್ರು. ಹಾಗಾದ್ರೆ ನೋಡು ಅಂತ ತಿಳ್ಕೊಂಡು ಹುರ್ಕಡ್ಡಿ ಮಾಸ್ತರ ಸಿದ್ಧಾರೂಢ ಸಿದ್ಧಾರೂಢ ಧ್ಯಾನ ಮಾಡ್ಕೋ ಜಪ ಮಾಡಿದ, ಲಿಂಗ ಪೂಜೆ ಮಾಡ್ಕೊಂಡ, ಎಲ್ಲ ಮಾಡಿದ, ಒಂದು ತಂಗಿ ತಗೊಂಡ, ಒಂದು ಕಾಯಿ ತಗೊಂಡ, ಆ ಊರಿ ಕಡಿ ತಗೊಂಡ, ಆ ಪತ್ರಿಕೆ ತಗೊಂಡ, ಎಲ್ಲ ಧ್ಯಾನ ಸಿದ್ಧಾರೂಢ ಧ್ಯಾನ ಮಾಡ್ಕೋಂತ ಬಂದ. ಎಲ್ಲಿ ಬಂದ? ಸಿದ್ಧಾರೂಢ ಮಠಕ್ಕೆ ಬಂದವ. ಅಲ್ಲಿ ಮಹತ್ವಕ್ಕೆ ಬಂದವ. ಅವ್ನು ಪರಿಶೋಧ ಒಂದು ಭಕ್ತಿ ಠಕ್ ಅಂತ ಬಿಟ್ಟು ಯಾರಿಗೆ? ಸಿದ್ಧಾರೂಢನಿಗೆ. ಸಮಾಧಿ ಕಟ್ಟಿ ಗದ್ದಿಗೆ ಮಾಡಿ 3 ವರ್ಷ ಆಗಿತ್ತಾಗಲೇ ಅವ್ನು ಪರಿಶುದ್ಧ ಠಕ್ ಅಂತ ಹುಟ್ಟಿದ ಅವನಿಗೆ, ಸಿದ್ಧಾರೂಢನಿಗೆ. ಮುಂದೆ ಮಹತ್ವ ಬರೆದಾಗ ಸಿದ್ಧಾರೂಢ ಬುಡಕದ ಮ್ಯಾಗ ಗದ್ದಿಗೆ ಗದ್ದಿಗೆ ಮಾಡ್ಕೊತಿದ್ದ. ಏನೆಂದು ಕೊಂಡಾಡ ಗಂಡ ನಿನ್ನ ಮಹಿಮೆ ಏನೆಂದು ಕೊಂಡಾಡದೆ, ವೈರಾಗ್ಯ ಭರಿತವು ಹರ ನಿನ್ನ ಲೀಲೆ ಏನೆಂದು ಕೊಂಡಾಡ. ಅನ್ನ ನಿನ್ನ ಮಹಿಮೆಯನು ಏನೆಂದು ಕೊಂಡಾಡ. ಪುನಗು ಕಸ್ತೂರಿ ಗಂಧ ಅಂಗರಿಗೆ ಬಿಟ್ಟು ಹೀನಗು ಗಂಧದ ಎಣದವುದೆಯ ಏನೆಂದು ಕೊಂಡಾಡಲೆ, ನಿನ್ನ ಮಹಿಮೆ ಏನೆಂದು ಕೊಂಡಾಡಲೆ, ಏನೆಂದು ಕೊಂಡಾಡಲೆ. ಆ ಏನೆಂದು ಕೊಂಡಾಡಲೆ, ನಿನ್ನ ಮಹಿಮೆ ಏನೆಂದು ಕೊಂಡಾಡಲೆ. ಅವನ ಏನೆಂದು ಕೊಂಡಾಡಲೆ, ಏನೆಂದು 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 ಕೊಂಡಾಡಲೆ.
ಏನೆಂದು ಕೊಂಡಾಡ.
ಸಾಕು ಬರ ಹಾಡ್ಕೊಂಡು ಈಗ ಮಾತಾಡ್ಕೊಂಡು ಹೊಟ್ಟೆ ಹೊಟ್ಟೆ ಅವ್ರಿಗೆ ಎಂದು ಬಿಟ್ಟವ್ರು ಯಾವ ಅಂತ ಮಂದಿರಿಸರು. ಅದಕ್ಕಂತ ದೃಷ್ಟಿಯಿಂದ ಸಮಯ ಭಾಗ ಇದಪ್ಪ, ಒಳ್ಳೇದಾಗಲಿ. ಅನ್ನದಾನ ಜಾತ್ರೆ ಭಾಳ ಭಕ್ತಿಯಿಂದ ಒಳ್ಳೆ ಕೆಲಸ ಮಾಡಿ. ಅನ್ನದಾನೇಶ ನಿಮ್ಗೆ ಅನ್ನ ಕೊರತೆ ಆಗದಾಗ ಎಲ್ಲ ಕೊಟ್ಟು ಕಾಪಾಡ್ತಾನ. ಜಾತ್ರೆ ಚೆನ್ನಾಗಿ ಮಾಡ್ರಿ, ಒಳ್ಳೆ ಬರ್ರಿ, ಭಕ್ತಿಯಿಂದ ಬರ್ರಿ, ಎಲ್ಲವನ್ನೂ ಕೊಟ್ಟು ಕಾಪಾಡ್ತಾನ. ಅದಕ್ಕೆ ಅಂತ ದೃಷ್ಟಿಯಿಂದ ಈ ಸವಾಲು ಮಾಡ್ತಿರಲ್ಲ. ಇಷ್ಟು ಮಂದಿ ಕೂತ್ರಿ ಊರಾಗ, ಇಷ್ಟ ಮಂದಿ ಈ ಊರಾಗ, ಇಷ್ಟ ಮಂದಿ ಹೆಣ್ಮಕ್ಳು, ಇಷ್ಟ ಮಂದಿ ಹೆಣ್ಮಕ್ಳು ಊರಾಗ ಏನ ಕೆಟ್ಟ ಮಂದಿ ಬರಕ್ಕೆ ಎಲ್ಲಾರಿಗೆ ಏನಾರ ಆಗೈತೆ ನಿಮ್ಗೆಲ್ಲ? ಹಾ, ಏನಾರ ಕೆಟ್ಟ ಮಂದಿ ಆಗೈತೆ ಬರಕ್ಕೆ ನಿಮ್ಗೆ? ಇಷ್ಟ ಮಂದಿ ಊರಾಗಿರೋರು. ಅದಕ್ಕೆ ಸವಾಲು ಮಾಡ್ತಿರಲ್ಲ, ನಿಮ್ಗೆ ಯಾತ್ರ ತಗೊಳ್ಳೋ ಜ್ಞಾನ. ನೀವು 10 ರೂಪಾಯಿ ಕೇಳಿ, ನೀವು ಗಪ್ಪ ಕಲ್ಪುದ ಕೂತ್ಬಿಟ್ರೆ ಹಂಗ? ಈ ಪುರಾಣಕ್ಕೆ ಅವಮಾನ ಮಾಡಿದಾಗ ಇದಕ್ಕೆ ಸವಾಲು ಮಾಡಕ್ ಹೋಗ್ಬೇಡ್ರಿ ನೀವೆಲ್ಲ ನೀವು. ಚಟ್ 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 ಅದು ಹೋದಾಗ ಚಟ್ ಪಟ್ ಚಟ್ ಪಟ್ ಚಟ್ ಪಟ್ ಅಂತ. ಅದಕ್ಕೆ ಮಾಡ್ಬೇಡ್ರಪ್ಪ. ಎಷ್ಟು ಕೇಳಿ ಎಲ್ಲ ಮಾಡ್ರಿ, ಒಳ್ಳೇದಾಗಲಿ, ಚಲೋ ಅನ್ನದಾನ ಗಚ್ಚಿತ್ತು ಎಲ್ಲ ಕೊಡ್ಲಿಕ್ಕೆ ಟೈಮ್ ಭಾಳ ಆಗಿದೆ. ನಾನು ಇನ್ನೊಂದು ತಾಸು ಮಾತಾಡ್ತಿದ್ದೆ, ಟೈಮ್ ಭಾಳ ಆಗಿದೆ. ಅದಕ್ಕೆ ಅದ್ರ ದೃಷ್ಟಿಯಿಂದ ಅನ್ನದಾನ ಗಚ್ಚಿದ್ದೆ ಎಲ್ಲರಿಗೂ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಹಾಡ್ಕೊಡಿ ಭಜನೆ.